ಇನ್ನೊಂದು ವಿಷಯ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಮನೆಯಲ್ಲಿ ಗಂಡು ಮಕ್ಕಳು ಹೆಣ್ಮಕ್ಳು ಯಾರೇ ಇರಲಿ, ನೀವು ಅದನ್ನು ಅವ್ರ ಗಂಡು ಮಕ್ಕಳು ಇವ್ರ ಹೆಣ್ಮಕ್ಳು ಅಂತ ನೀವು ಆಗಲ್ಲ. ಆದರೆ ರಿಸ್ಕ್ ಆಗುತ್ತೆ, ನನಗೂ ಸಾಕಾಗುತ್ತೆ, ಆದರೆ ಬಿಡೋಕ್ಕೂ ಆಗಲ್ಲ, ಮಾಡಲೇಬೇಕು. ಹಲೋ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಬೆಳಗಿನ ಶುಭೋದಯ, ಗುಡ್ ಮಾರ್ನಿಂಗ್. ಇವತ್ತು ಶನಿವಾರ, ನಾಳೆ ಸಂಡೇ. ನಾಳೆ ಸಂಡೇ ಅನ್ನೋದು ಇವತ್ತೇ ಒಂದು ಸ್ವಲ್ಪ ಮನಸ್ಸಲ್ಲಿ ಏನೋ ಥರ ಖುಷಿ, ಆದರೆ ನನಗಂತೂ ಖುಷಿ ಇಲ್ಲ. ಯಾಕೆ ಅಂತ ಅಂದರೆ ನಾಳೆ ಏನೇ ಸಂಡೇ ಇದ್ರೂ ನಮಗೆ ಕೆಲಸ ಅಂತೂ ಇದ್ದೇ ಇರುತ್ತೆ. ಅದು ಫ್ಯಾಕ್ಟ್ರಿದಿಲ್ಲ ಅಂದ್ರೂ ಮನೆಯಲ್ಲಂತೂ ಕಂಪಲ್ಸರಿ ಕೆಲಸಗಳು ಸಂಡೇ ದಿನ ಮನೆ ಕೆಲಸಗಳು ಜಾಸ್ತಿನೇ ಇರ್ತವೆ. ಎಲ್ಲ ಕ್ಲೀನ್ ಮಾಡ್ಕೋಬೇಕು ಅದು ಇದು ಅಂತ ಹೇಳಿ. ಸೊ ಹಾಗಾಗಿ ಇವತ್ತು ನನಗೆ ನಿದ್ದೆ ಸರಿಯಾಗಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ರಾತ್ರಿ ನನ್ನ ಗುಡಿಯ ಸ್ವಲ್ಪ ಜಾಸ್ತಿನೇ ಎದ್ದೇಳಿದ್ಲು. ಟೈಮ್ ಬೇರೆ ಆರು ಗಂಟೆ ಆಗೋಗಿದೆ. ಕೆಲಸಗಳು ತುಂಬ ಇದ್ದಾವೆ, ತಿಂಡಿ ಮಾಡಬೇಕು, ಏನೇನು ತಿಂಡಿ ಮಾಡಬೇಕು, ಏನು ಮಾಡೋದು ಅಂತ ಗೊತ್ತಾಗ್ತಾಯಿಲ್ಲ. ತಿಂಡಿಗಂತೂ ಅರ್ಧ ಬರ್ಧ ರೆಡಿಯಾಗಿದೆ, ಆದರೆ ಇನ್ನೂ ರೆಡಿ ಮಾಡ್ಕೋಬೇಕು. ರಾತ್ರಿ ಮರ್ತೋದೆ ನಾನು ತರಕಾರಿ ಉತ್ತರಿಸೋದನ್ನ ಮರ್ತೋದೆ. ಈಗ ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೀನಿ ತರಕಾರಿ ಉತ್ತರಿಸ್ಕೊಡಿ ಅಂತ. ನಾನು ಹೋಗಿ ಈಗ ಒಲೆ ಎಲ್ಲ ಕ್ಲೀನ್ ಮಾಡ್ಕೊಂಡು ನಾನು ಟೀ ಇಕ್ಕಬೇಕು. ಮಿಕ್ಕಿದ್ದು ಬಂದು ನಮ್ಮ ಮನೆಯವ್ರು ತರಕಾರಿ ಉತ್ತರಿಸ್ಕೊಟ್ರೆ ಒನ್ ಅವರಲ್ಲಿ ನಾನು ಪಲ್ಯ ಮಾಡಿ ಮಿಕ್ಕಿದ್ದೆಲ್ಲ ಮಾಡ್ಕೋಬೇಕು. ತರಕಾರಿ ಉತ್ತರಿಸ್ಕೊಟ್ರೆ ಮಿಕ್ಕಿದ್ದೆಲ್ಲ ಮಾಡ್ಕೋಬೇಕು ನಾನು. ಸೊ ಬನ್ನಿ ಫ್ರೆಂಡ್ಸ್, ನಾನು ಏನೇನು ಮಾಡ್ಕೊತೀನಿ. ಮತ್ತು ನಮ್ಮ ಫ್ಯಾಕ್ಟ್ರೀಲಿ ಅವರಿಗೆ ನಂಬಿಕೆನೇ ಇಲ್ಲ, ನಾನು ಇಷ್ಟು ಬೇಗ ಎದ್ದು ನಾನು ಇದೆಲ್ಲ ಮಾಡ್ಕೊತೀನಿ, ನನ್ನ ಕೆಲಸ ಮನೆ ಕೆಲಸ ಮಾಡ್ಕೊತೀನಿ ಅಂತ ಅಂದ್ರೂ ಅದು ಹೆಂಗೆ ಮಾಡ್ಕೊಳಕ್ಕೆ ಸಾಧ್ಯ, ಮಗಿಗೂ ಅಡುಗೆ ಬೇರೆ ಮಾಡ್ಕೊತೀಯಾ, ನೀನು ಇಷ್ಟೆಲ್ಲ ಮಾಡ್ಕೊತೀಯಾ, ಮತ್ತು ವಿಡಿಯೋನೂ ಮಾಡ್ತೀನಿ ಅಂತೀಯಾ, ಅದು ಮಾಡೋಕ್ಕಾಗುತ್ತಾ ಅಂತ ಕೇಳ್ತಾರೆ. ಅಯ್ಯೋ ಬೇಡ ಬಿಡಮ್ಮ, ವಿಡಿಯೋ ಯಾಕೆ ಮಾಡ್ತೀಯಾ ಅಂತ ಅಂದರೆ ನಾನು ಅದನ್ನು ಬಿಡಲ್ಲ, ನಾನು ಅದನ್ನು ಮಾಡೇ ಮಾಡ್ತೀನಿ. ಕೆಲಸ ಬಿಡಬೇಕಾ, ಅದನ್ನು ಬಿಡಲ್ಲ, ಅದನ್ನು ಮಾಡೇ ಮಾಡ್ತೀನಿ. ನನಗೆ ನಾನು ಮಾಡಬೇಕು ಅಂತ ಒಂದು ಸತಿ ಹಠ ತಟ್ಟಿರೆ, ಹಠ ಛಲದಿಂದ ನಾನು ಅದನ್ನು ನನ್ನ ಎಷ್ಟೇ ಕಷ್ಟ ಆದರೂ ಮಾಡ್ದಲೆ ನಾನು ಬಿಡೋಕ್ಕೆ ಹೋಗಲ್ಲ ಫ್ರೆಂಡ್ಸ್. ನಾನು ಮಾಡಬೇಕು ಅಂತ ಒಂದು ಸತಿ ಕೈ ಹಾಕಿದ್ರೆ ಅದು ನನಗೆ ಎಷ್ಟೇ ಕಷ್ಟ ಇದ್ರೂ ನಾನು ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಸೊ ನನಗೆ ಏನೇನು ಕೆಲಸ ಮಾಡ್ತಾಯಿದ್ದೀನಿ, ನಮ್ಮ ಮನೇಲಿ ಯಾವ ಥರ ಇದೆ ಅಡುಗೆ ಮನೆ, ನಾನು ಹಿಂಗೆ ಕ್ಲೀನ್ ಮಾಡ್ಕೊಂಡು ಅಡುಗೆಗಳನ್ನ ಮಾಡ್ಕೊತೀನಿ ಅಂತ ತೋರಿಸ್ತೀನಿ ಬನ್ನಿ. ಇದಕ್ಕಿಂತ ಮುಂಚೆ ಯಾರು ಹೊಸಬ್ರಿದ್ದೀರಾ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ಸಲ್ಲಿ ತಿಳಿಸಿ ನಿಮಗೆ ಹೇಗೆ ಅನಿಸುತ್ತೆ ನನ್ನ ವೀಡಿಯೋಸ್ ಬಗ್ಗೆ ಅಂತ ಹೇಳಿ. ಸೊ ಬನ್ನಿ ಫ್ರೆಂಡ್ಸ್, ಈಗ ನೋಡೋಣ ಏನೇನು ಮಾಡಬೇಕು ಅಂತ ಹೇಳಿ ತೋರಿಸ್ತೀನಿ. ರಾತ್ರಿ ತೊಗರಿ ಕಾಳು ನಮ್ಮ ಮನೆಯವರು ಸುಲ್ದು ಇಲ್ಲೇ ಇಕ್ಬಿಟ್ಟು ಮನೆಕೊಂಡಿದ್ದಾರೆ. ತರಕಾರಿ ತೆಗ್ದು ಇಲ್ಲೇ ಹಾಕ್ಕೊಂಡಿದ್ದೀನಿ. ತರಕಾರಿನ ಸೋಸ್ಕೋಬೇಕು. ಕೊತ್ತಂಬರಿ ಇದು ಸೋಸಿ ಇಕ್ಕಂಥದ್ದು, ಅದೇನು ಯೂಸ್ ಆಗಲ್ಲ ಸದ್ಯಕ್ಕೆ. ತರಕಾರಿನ ಉತ್ತರಿಸ್ಕೋಬೇಕು. ತೊಗರಿ ಕಾಳನ್ನು ಸುಲಿದು ಇಟ್ಕೊಂಡಿದ್ದೀನಿ, ಅಂದರೆ ನಮ್ಮ ಮನೆಯವ್ರು ಸುಲಿದಿರೋದು.
ಒಲೆ ನೋಡಿ ಫ್ರೆಂಡ್ಸ್, ಒಂದು ದಿನಕ್ಕೆ ಒಂದು ನೈಟಿಗೆ ಇಷ್ಟು ಗಲೀಜಾಗಿದೆ. ಅಂದರೆ ಮುದ್ದೆ ಮಾಡಿದ್ನಲ್ವ, ಇದು ಹಸಿಟ್ಟು ಬಿದ್ದಿರೋ ಅಂಥದ್ದು, ಇನ್ನೇನು ಇಲ್ಲ. ರಾತ್ರಿ ಚಿಕನ್ ಸಾರು ಮಾಡಿದ್ದೆ, ಫ್ರೈ ನಾನು ಹಾಕಿದ್ನಲ್ಲ, ನೆನ್ನೆ ಹಾಕಿರೋ ವಿಡಿಯೋಲ್ಲಿ ತೋರಿಸಿದೆ ನಿಮಗೆ. ಇಷ್ಟು ಮಾತ್ರ ಸಾಂಬಾರು ಉಳಿದಿದೆ. ಒಂದೇ ಒಂದು ಟೈಮಿಗೆ ನಾನು ಮಾಡಿದ್ದು. ಅರ್ಧ ಕೆ ಜಿ ಚಿಕನ್ ತಗೊಬಂದು. ಮತ್ತು ರಾತ್ರಿ ನೋಡಿ ನಾನು ನಿಂಬೆ ಹುಳಿಯನ್ನು ಕುಡ್ದಿರೋದು, ಇದು ಉಪ್ಪು ನಿಂಬೆ ಹುಳಿ. ಇದು ನನ್ನ ಫೇವ್ರೇಟ್, ನನ್ನ ಆರೋಗ್ಯಕ್ಕೆ ತುಂಬ ತುಂಬ ಹೆಲ್ತಿಗೆ ಯೂಸ್ಫುಲ್ ಇದು. ಇದು ಕುಡ್ದಿರೋ ಅಂಥದ್ದು. ನೋಡಿ ಪಾತ್ರೆ ಇಷ್ಟು ಬಿದ್ದಿದ್ದಾವೆ. ಈಗ ಪಾತ್ರೆನೂ ತೊಳ್ಕೊತೀನಿ ನಾನು. ಅಡುಗೆ ಮಾಡ್ತಾ ಮಾಡ್ತಾ ಪಾತ್ರೆನೂ ಬಿಡೋದಿಲ್ಲ. ಸದ್ಯಕ್ಕೆ ಅರ್ಧ ಪಾತ್ರೆನ ತೊಳ್ಕೊಂಡು ಅಡುಗೆ ಸ್ಟಾರ್ಟ್ ಮಾಡ್ಕೊಂಡು ಅಡುಗೆ ಮಾಡ್ಕೊಂಡೆ ನಾನು ಪಾತ್ರೆಗಳ್ನ ತೊಳ್ಕೊತೀನಿ. ನಾನು ಅಡುಗೆದು ಮಾತ್ರ ನಿಮಗೆ ವೀಡಿಯೋ ತೋರಿಸ್ತಾ ಇರ್ತೀನಿ, ಪಾತ್ರೆ ತೊಳ್ಕೊಳ್ಳೋದನ್ನ ನಾನು ತೋರಿಸೋದಿಲ್ಲ. ಆಯಿತಾ ನೋಡಿ ಇಷ್ಟು. ಈಗ ಒಲೆನ ಫಸ್ಟು ಕ್ಲೀನ್ ಮಾಡ್ಕೊತೀನಿ. ಈ ಜಾಗದಲ್ಲಿ ಮತ್ತೆ ಏನೇನೂ ಇಲ್ಲ, ಕ್ಲೀನಾಗೇ ಇದೆ. ಸ್ವಲ್ಪ ಪಾಪುಗೆ ಕಟ್ ಗುಡಿಯಾಗಿ ಕಟ್ಟುವಂಥ ಬಾಕ್ಸ್ ತೊಳೆದು ಇಟ್ಟಿದ್ದೀನಿ. ಉಪ್ಪಿನ ಬಾಕ್ಸ್ ಉಪ್ಪಿದೆ, ಜಾರು. ಅಕ್ಕಿನ ನೋಡಿ ನೆನೆ ಹಾಕಿದ್ದೀನಿ, ಈಗ ರುಬ್ಕೋಬೇಕು. ಗುಡಿಯಾಗ ರಾತ್ರಿ ಹಾಲು ಇಟ್ಕೊಂಡಿದ್ದೆ ಅಲ್ವಾ, ಇಷ್ಟು ಹಾಲು ಮಿಕ್ಕಿದೆ. ಸಕ್ಕರೆ ಡಬ್ಬ ಇಲ್ಲಿದೆ, ಹಪ್ಪಳ ಫ್ರೈ ಮಾಡಿರುವಂಥ ಬಾಣಲಿ ಇದು. ಈ ಜಾಗದಲ್ಲೂ ಕೂಡ ಏನೂ ಇಲ್ಲ ಅಡುಗೆ ಮನೆಯಲ್ಲಿ. ಇದೆಲ್ಲ ಕೆಳಗಡೆ ಇರುವಂಥದ್ದು ಮೊನ್ನೆ ತೋರಿಸಿದೆ ನಿಮಗೆ, ಇವು ತೊಳೆದಿಟ್ಟಿರುವಂಥ ಪಾತ್ರೆಗಳು ಆಯಿತಾ. ಈಗ ನಾನು ಇದೆಲ್ಲ ಫಸ್ಟು ನಾನು ಒಲೆನ ಕ್ಲೀನ್ ಮಾಡ್ಕೊತೀನಿ. ಒಲೆ ಕ್ಲೀನ್ ಮಾಡ್ಕೊಂಬಿಟ್ಟು ಟೀ ಇಟ್ಕೊಂಡು ನಾನು ಅಕ್ಕಿನ ರುಬ್ಕೊತೀನಿ. ಓಕೆನಾ ಫ್ರೆಂಡ್ಸ್, ಬನ್ನಿ ಈಗ ಮಾಡ್ಕೊಳ್ಳೋಣ. ಟೈಮ್ ನೋಡಿದ್ರೆ ಈಗ ಆಗಲೇ ಆರು ಹತ್ತಾಗಿದೆ. ಇನ್ನು ಒನ್ ಅವರಲ್ಲಿ ನಾನು ಇಷ್ಟೆಲ್ಲ ಮಾಡ್ಕೋಬೇಕು, ನಾನು ಮಾಡ್ಕೊತೀನಿ. ಓಕೆನಾ ಫ್ರೆಂಡ್ಸ್. ಫ್ರೆಂಡ್ಸ್ ಒಲೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ ನಾನು. ಒಲೆ ಕ್ಲೀನ್ ಮಾಡಿಕೊಂಡು ಟೀನ ಇಟ್ಕೊಂಡಿದ್ದೀನಿ. ಇಲ್ಲಿ ಅಕ್ಕಿ ರುಬ್ಬಕ್ಕೋಸ್ಕರ ನಾನು ಅಕ್ಕಿ ತಕ್ಕೊಂಡಿದ್ದೀನಿ. ಈಗ ಸದ್ಯಕ್ಕೆ ನಾನು ಕುಕ್ಕರನ್ನು ಬೆಳಕೊಂಡಿದ್ದೀನಿ ಪಲ್ಯ ಮಾಡೋಕ್ಕೆ. ಟೀ ಕುದೀತಾ ಇದೆ. ಟೀ ಮಾಡ್ಕೊಂಡೇನೆ ನಾನು ಸ್ವಲ್ಪ ಈಗ ಅಕ್ಕಿ ರುಬ್ಬಕ್ಕೆ ಹೋಗ್ತಾ ಇದ್ದೀನಿ. ಅಕ್ಕಿ ರುಬ್ಕೊಂತೀನಿ ನೋಡಿ, ಸಣ್ಣ ಉರಿಲಿ ಟೀ ಕಾ ಆಯಕ್ಲಿ ನಾನು ಈಗ ಅಕ್ಕಿಯನ್ನು ರುಬ್ಕೊತೀನಿ. ಫುಲ್ಲು ಸಣ್ಣ ಉರಿಲಿ ಟೀ ಕುದೀತಾ ಇದೆ. ಓಕೆನಾ ಫ್ರೆಂಡ್ಸ್. ಫ್ರೆಂಡ್ಸ್ ಟೀ ರೆಡಿಯಾಗಿದೆ. ಈಗ ಟೀನ ಸೋಸಬೇಕು. ಅಕ್ಕಿಯನ್ನು ಇಷ್ಟು ರುಬ್ಬತ್ತಿದೆ. ನಾನು ಇಷ್ಟು ಅಕ್ಕಿಯನ್ನು ರುಬ್ಕೊಂಡಿದ್ದೀನಿ. ಇನ್ನು ಮನೆಯವರಿಗೆ ಟೀ ಕೊಟ್ಬಿಟ್ಟು ನೋಡೋಣ, ಅವರು ಆದರೆ ತರಕಾರಿ ಉತ್ತರಿಸ್ಲಿ, ಇಲ್ಲಾಂದರೆ ನಾನು ನಮ್ಮ ಮನೆಯವರಿಬ್ಬರು ಸೇರಿ ಬೇಗ ಬೇಗ ತರಕಾರಿನ ಎಲ್ಲ ಉತ್ತರಿಸ್ಕೊಂಡು ರೆಡಿ ಮಾಡ್ಕೊತೀವಿ. ನೋಡಿ ಫ್ರೆಂಡ್ಸ್, ಅಕ್ಕಿನ ರುಬ್ಬಾಗಿದೆ. ಇದಕ್ಕೆ ನಾನೀಗ ಉಪ್ಪನ್ನು ಮಿಕ್ಸ್ ಮಾಡ್ಕೊತೀನಿ. ಉಪ್ಪು ಮಿಕ್ಸ್ ಮಾಡಿಬಿಟ್ಟು ನಾನು ಒಂದು ಸ್ವಲ್ಪ ಮಟ್ಟಿಗೆ ನೀರು ಹಾಕ್ಕೊಂಬಿಟ್ಟು ನಾನು ಮಿಕ್ಸ್ ಮಾಡ್ಕೊತೀನಿ. ಹಸಿಟ್ಟನ್ನ ಮಿಕ್ಸ್ ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ಇಡ್ತೀನಿ ದೋಸೆ ಮಾಡೋಕ್ಕಿಂತ ಮುಂಚೆ. ಅಷ್ಟೇ, ನಾನು ಇದಕ್ಕೆ ಸೋಡಾ ಗಿಡ ಏನೂ ಹಾಕಲ್ಲ. ಮತ್ತು ಇನ್ನೊಂದು ವಿಷಯ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಮನೆಯಲ್ಲಿ ಗಂಡು ಮಕ್ಕಳು ಹೆಣ್ಮಕ್ಳು ಯಾರೇ ಇರಲಿ, ನೀವು ಅದನ್ನು ಅವ್ರ ಗಂಡು ಮಕ್ಕಳು ಇವ್ರ ಹೆಣ್ಮಕ್ಳು ಅಂತ ನೀವು ನೋಡಬೇಡಿ. ನಿಮ್ಮ ಮನೆಯಲ್ಲಿ ಆದಷ್ಟು ನಾ ಕೆಲಸನ ಗಂಡು ಮಕ್ಕಳಿಗೂ ಕೂಡ ಕಲಿಸ್ಕೊಳ್ಳೋದು ನೋಡಿ. ಅದು ಅಡುಗೆನೇ ಆಗಿರ್ಬೋದು, ಪಾತ್ರೆ ತೊಳೆಯೋದಾಗಿರ್ಬೋದು, ಕಸ ಗುಡ್ಸೋದಾಗಿರ್ಬೋದು, ಯಾವುದೇ ಆಗಿರಲಿ ಆಯಿತಾ, ಅದನ್ನು ಅವ್ರಿಗೂ ಕಲಿಸ್ಕೊಳ್ಳಿ. ಯಾಕಂದರೆ ಇವತ್ತಿನ ಕಾಲದಲ್ಲಿ ನಮಗೆ ಮಾಡಿಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನಾಳೆ ಬರುವಂಥ ಜೀವನಕ್ಕೆ ಅವ್ರಿಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಕೊನೆ ಪಕ್ಷ ಅವ್ರ ಲೈಫಲ್ಲಿ ಅವರು ಒಂದು ಅವ್ರ ಹೆಂಡ್ತಿ ಅವ್ರ ಜೀವನ ಅಂತ ಇವತ್ತು ಮಗು ಅಂತ ಇದ್ಮೇಲೆ ನಾಳೆ ಒಂದೊಂದು ಸಂಸಾರ ಅಂತ ಬಂದೇ ಬರುತ್ತೆ. ಏನಾದರೂ ಒಂದು ಕಷ್ಟದಲ್ಲಿ ಅವ್ರ ಹೆಂಡ್ತಿ ಅಂತ ಏನಾದರೂ ಮನೆ ಬಿಟ್ಟು ಅವ್ರ ತವ್ರ ಮನೆ ಕಡೆ ಹೋದಂಥ ಟೈಮಲ್ಲಿ ಅವರು ಕೊನೆ ಪಕ್ಷ ಒಂದು ಅನ್ನ ಮಾಡಿ ಟೊಮಾಟೊ ಗೊಜ್ಜಾದರೂ ಮಾಡ್ಕೊಂಡು ಊಟ ಮಾಡಬೇಕು. ಗಂಡು ಮಕ್ಕಳು ಅನ್ನೋರು ಯಾರ ಮೇಲೂ ಡಿಪೆಂಡ್ ಇರಬಾರ್ದು, ಅವರಿಗೋಸ್ಕರನಾದರೂ ಅವರು ಮಾಡ್ಕೊಂಡು ತಿನ್ನಬೇಕು. ಅಷ್ಟಾದರೂ ನಾವು ಕಲಿಸ್ಲೇಬೇಕು ಗಂಡು ಮಕ್ಕಳಿಗೆ. ಹೌದು, ನಾನಂತೂ ತುಂಬ ಕೆಲಸಗಳನ್ನ ಕಲಿಸ್ಕೊಂಡಿದ್ದೀನಿ. ನನ್ನ ಮಗನಿಗೆ ನಾನು ಕಲಿಸ್ತಿದ್ದೀನಿ. ಅವನು ಮುದ್ದೆ ಮಾಡ್ತಾನೆ, ಸಾಂಬಾರು ಕೂಡ ಮಾಡ್ತಾನೆ, ಟೀ ಮಾಡ್ತಾನೆ, ಪಾತ್ರೆ ತೊಳಿತಾನೆ. ಮತ್ತು ಅವ್ನು ಡೈಲಿ ಬಾಗ್ಲು ನಮ್ಮನೆ ಬಾಗ್ಲು ತೊಳ್ಕೊಳ್ಳೋದು ಅವನೇನೆ. ನಾನು ನನಗೆ ಹೆಲ್ಪ್ ಆಗಲಿ ಅಂತ ನಾನು ಕಲಿಸಿಲ್ಲ ಅವನಿಗೆ. ಅವನು ಯಾರ ಮೇಲೂ ಡಿಪೆಂಡ್ ಇರಬಾರ್ದು ಅನ್ನೋದಕ್ಕೋಸ್ಕರ ನಾನು ಅವನಿಗೆ ಕಲಿಸಿರೋದು. ನಿಮ್ಮ ಮನೆಯಲ್ಲಿ ಗಂಡು ಮಕ್ಕಳಿದ್ರೆ ನೀವು ಅದನ್ನು ಕಲಿಸ್ಕೊಳ್ಳಿ, ತುಂಬ ಒಳ್ಳೆಯದು. ನನ್ನ ಮಗಂದು ವೀಡಿಯೋದಲ್ಲಿ ನಾನು ಜಾಸ್ತಿ ಹಾಕೋದಿಲ್ಲ ಕೆಲಸ ಮಾಡುವಂಥದ್ದನ್ನ, ಅವನು ಇಷ್ಟಪಡೋದಿಲ್ಲ. ಹಾಗಾಗಿ ಅವನಿಗೆ ಶಾರ್ಟ್ಸಲ್ಲಿ ಹಾಕಿದ್ದೀನಿ ನಾನು. ಏನು ಗೊತ್ತಾ, ಶಾರ್ಟ್ಸಲ್ಲಿ ಹಾಕಿದ್ದೀನಿ. ಅವ್ನು ಚಪಾತಿ ಮಾಡೋದಾಗಲಿ, ಕಸ ಗುಡ್ಸೋದಾಗಲಿ, ಮತ್ತು ಒಂದು ಅಡುಗೆ ಮಾಡೋದು, ಪಾತ್ರೆ ತೊಳೆಯೋದಾಗಲಿ, ಆ ಥರ ಶಾರ್ಟ್ಸ್ಗಳಲ್ಲಿ ಹಾಕಿದ್ದೀನಿ. ನೋಡಿ, ಇಲ್ಲಿ ಮನಿಕೊಂಡಿದ್ದಾನೆ ಇನ್ನು. ನಾನು ಈ ಥರ ಕೆಲಸಗಳನ್ನು ನನ್ನ ಮಗಂಗೆ ಯಾಕೆ ಕಲಿಸಿದ್ದೀನಿ ಅಂತ ಅಂದರೆ, ನಾಳೆ ಲೈಫಲ್ಲಿ ಅವನು ಯಾರ ಮೇಲೂ ಡಿಪೆಂಡೆಡ್ ಇರಬಾರ್ದು. ಅವನು ಓದಕ್ಕೆ ಹೋಗಿರೋ ಕಡೆನೂ ಕೂಡ ಅವನು ಕೊನೆ ಪಕ್ಷ ಒಂದು ಅನ್ನನೇ ಆಗಲಿ ಮಾಡ್ಕೊಂಡು ಅವನು ಊಟ ಮಾಡಬೇಕು. ಅದಕ್ಕೋಸ್ಕರ ನಾನು ಕಲಿಸಿರೋದು. ಫ್ರೆಂಡ್ಸ್, ಬಟ್ಲಲ್ಲಿ ನಾನು ಬಿಸಿನೀರನ್ನು ಇಟ್ಕೊಂಡಿದ್ದೀನಿ. ಇದು ಯಾಕೆ ಇಟ್ಟಿದ್ದೀನಿ ಅಂತ ನನ್ನ ವಿಡಿಯೋ ನೋಡಿದವ್ರಿಗೆ ಗೊತ್ತಿರುತ್ತೆ. ಯಾಕೆಂದರೆ ಇಷ್ಟು ಸಾಕು. ಇವತ್ತು ನಾನು ಸಾಂಬಾರು ಮಾಡ್ತಾ ಇಲ್ಲ, ಪಲ್ಯ ಮಾಡ್ತಾ ಇರೋದು. ಹಾಗಾಗಿ ನಾನೀಗ ತರಕಾರಿ ಉತ್ತರಿಸ್ಕೊತೀನಿ. ಸಣ್ಣ ಉರಿಲಿ ನೀರು ಬಿಸಿಯಾಗಲಿ. ಈಗ ನಾನು ತರಕಾರಿನ ಉತ್ತರಿಸ್ಕೊತೀನಿ. ನೀರಿಲ್ಲ, ಕುಡಿಯೋ ನೀರು ನಮ್ಮ ಮನೆಯವ್ರು ತರಕ್ಕೆ ಹೋಗಿದ್ದಾರೆ. ಹಾಗಾಗಿ ನಾನು ತರಕಾರಿ ಉತ್ತರಿಸೋಕ್ಕೆ ಹೋಗ್ತಾ ಇದ್ದೀನಿ. ಟೈಮು ಬಂದು ಆರೂವರೆ, ಕರೆಕ್ಟು ಆರೂವರೆ ಆಗಿದೆ. ಫ್ರೆಂಡ್ಸ್, ತರಕಾರಿ ಎಲ್ಲ ನಾನೇ ಇಲ್ಲಿ ಉತ್ತರಿಸ್ಕೊಂಡೆ. ತರಕಾರಿ ನಮ್ಮ ಮನೆಯವ್ರು ಉತ್ತರಿಸೋಕ್ಕಾಗಲಿಲ್ಲ, ನೀರು ತರಕ್ಕೆ ಹೋಗಿದ್ರು. ಅಲ್ಲಿಂದ ಅವ್ರು ಕಾಯಿ ತುರಿದಿದ್ದಾರೆ, ತೆಂಗಿನಕಾಯಿ ಒಡೆದ್ಬಿಟ್ಟು ತೆಂಗಿನಕಾಯಿ ತುರಿದಿದ್ದಾರೆ. ಈ ಕಾಳನ್ನು ಸುಲಿದಿರೋದು ಅವರೇನೆ. ಇದು ಕೂಡ ನಾನು ಇದರಲ್ಲೇ ಮಿಕ್ಸ್ ಮಾಡ್ಕೊತೀನಿ. ಪಲ್ಯಕ್ಕೆ ಇವತ್ತು ನಮ್ಮ ಮನೆಯಲ್ಲಿ ಒಂದು ಕೆ ಜಿ ಕಾಳಿಂದ ತರಕಾರಿಯಿಂದ ಒಂದು ಕೆ ಜಿ ಮೇಲೆ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಇಷ್ಟು ಬೇಕು ನಮಗೆ. ಇದು ನೋಡಿ, ಇದು ಎದ್ದು ಕುಂತಿದೆ ಆಲ್ರೆಡಿ. ನೋಡಿ ಹೆಂಗೆ ಕುಂತಿದ್ದಾಳೆ ಇವಳು, ಈಗ ಎದ್ದಿದ್ದಾಳೆ. ನಮ್ಮ ಮನೆಯವರೆಲ್ಲ ರೆಡಿ ಮಾಡಿ ಕುಂತಿದ್ದಾರೆ. ತಿಂಡಿಗೆ ಈಗ ನಾನು ರೆಡಿ ಮಾಡೋಕೆ ಹೋಗ್ತಾ ಇದ್ದೀನಿ. ಟೈಮ್ ಬರೀ ಹತ್ತು ನಿಮಿಷ ಇದೆ. ಹತ್ತು ನಿಮಿಷದಲ್ಲಿ ನಾನು ಪಲ್ಯ ಮತ್ತು ದೋಸೆ ರೆಡಿ ಮಾಡಬೇಕು. ನೀರು ಒಲೆ ಮೇಲೆ ನೋಡಿ ಅಲ್ಲಿ ಕುದೀತಾ ಇದೆ. ಈಗ ಹೋಗ್ಬಿಟ್ಟು ನಾನು ರೆಡಿ ಮಾಡ್ಕೊತೀನಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಸಿಗೋಣ. ಫ್ರೆಂಡ್ಸ್, ಎಣ್ಣೆ ಬಿಸಿಯಾಗಿದೆ. ಇದಕ್ಕೆ ಒಗ್ಗರಣೆಗೆ ನಾನು ಈರುಳ್ಳಿನ ಹಾಕ್ಕೊತಾ ಇದ್ದೀನಿ.
ಕಾಯಿ ಟಮಾಟೆ ಹಣ್ಣು ರುಬ್ಕೊಳ್ಳೋಕೆ ರೆಡಿ ಮಾಡ್ಕೊಂಡಿದ್ದೀನಿ. ಕಾಳು ತರಕಾರಿ ತೊಳ್ಕೊಬೇಕು, ಇನ್ನಷ್ಟು ತೊಳ್ಕೊಂಡಿಲ್ಲ. ಎಲ್ಲ ಮಿಕ್ಸ್ ತರಕಾರಿ ನಾನು ಆಲೂಗೆಡ್ಡೆ, ಕ್ಯಾರೆಟು, ಬೀಟ್ರೂಟು, ಬೀನ್ಸು, ಹೀರೆಕಾಯಿ ಮತ್ತು ಗೆಡ್ಡೆಕೋಸು ಇದೆಲ್ಲ ನಾನು ಹಾಕೊಂಡಿದ್ದೀನಿ. ಇಲ್ಲಿ ನಾನು ಕ್ಯಾರೆಟ್ ಹಾಕೊಂಡಿಲ್ಲ, ಅದನ್ನ ಕೂಡ ಹಾಕೊಂತೀನಿ. ಮತ್ತೆ ನೋಡಿ ಮಸಾಲೆಗಳು ಇಲ್ಲಿ ತಕ್ಕೊಂಡಿದ್ದೀನಿ ನಾನು, ಎಲ್ಲ ಬಾಕ್ಸ್ಗಳು ಓಪನ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಕೆಂಪುದು ಆಗೋವಷ್ಟರಲ್ಲಿ ನಾನು ಬೀಟ್ರೂಟ್ ಏನಿದೆ, ಕ್ಯಾರೆಟ್ ಏನಿದೆ ಅದನ್ನ ಉತ್ತರಿಸ್ಕೊಂತೀನಿ. ಇದು ನೋಡಿ ಇಲ್ಲಿ ಅವ್ರ ಪಪ್ಪನ ಜೊತೆ ಕುತ್ಕೊಂಡು ಆಡ್ತಾ ಇದ್ದಾಳೆ. ಅವು ಬಟ್ಟೆ ನಾಳೆ ತೊಳೆಯ ಅಂತವು ಎಲ್ಲ ತೆಗ್ದು ಹಾಕೊಂಡಿರೋದು. ಇವತ್ತು ಬಂದು ನನ್ನ ಮಗ ಮಿಷನಿಗೆ ಬಟ್ಟೆ ಹಾಕೊಂಡ್ಬಿಡ್ತಾನೆ. ಇನ್ನ ಅವನು ಎದ್ದಿಲ್ಲ, ಮನಿಕೊಂಡಿದ್ದಾನೆ ನೋಡಿ. ಇದು ಅಳ್ತಾ ಇದೆ, ಶುರು ಆಗಿದೆ ಇದು, ಬಾ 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 ಅಂತ ಹೇಳಿ ನನಗೆ. ನೋಡಿ ಫ್ರೆಂಡ್ಸ್, ಪಲ್ಯ ಒಗ್ಗರಣೆ ಆಗಿದೆ. ಅಚ್ಚ ಖಾರದ ಪುಡಿ, ಅಚ್ಚ ಧನಿಯಾದ ಪುಡಿ ಮತ್ತೆ ಅರಿಶಿನ ಪುಡಿ, ಉಪ್ಪು ಟೇಸ್ಟಿಗೆ ಎಲ್ಲ ನಾನು ಇಷ್ಟು ಮಿಕ್ಸ್ ಮಾಡ್ಕೊಂತೀನಿ. ಕಾಯಿ ಟಮಾಟೆ ಹಣ್ಣು ರುಬ್ಕೊಂಡಿದೀನಿ, ಇದನ್ನ ಹಾಕೋಬೇಕು. ಹೆಂಚನ್ನ ಬಿಸಿ ಆಗ್ತಾ ಇದೆ, ದೋಸೆಯನ್ನ ಹಾಕೋಬೇಕು. ಇದು ದೋಸೆ ಹಾಕೊಂಡೆ ನಾನು. ದೋಸೆ ಹಾಕೋ ಅಷ್ಟರಲ್ಲಿ ನೀರ್ ಬಿಸಿ ಆಗಿದೆ ಅಲ್ವಾ, ಈ ನೀರನ್ನ ಈ ಪಲ್ಯಕ್ಕೆ ಹಾಕೊಂಡ್ರೆ ಬೇಗ ವಿಷಲ್ ಕೂಗುತ್ತೆ. ಮತ್ತೆ ಇಲ್ಲಿ ಇಷ್ಟು ತರಕಾರಿ ಬೇರೆದಾಗಿ ತಕ್ಕೊಂಡಿದೀನಿ, ಇದೇನಕ್ಕೆ ಅಂತ ನಾನು ಆಮೇಲೆ ನಿಮ್ಗೆ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಪಲ್ಯ ಏನೋ ಒಗ್ಗರಣೆ ಆಗಿದೆ, ಒಂದು ವಿಷಲ್ ಬರ್ಬೇಕು. ದೋಸೆನ ನಾನು ಮಾಡ್ತಾ ಇದ್ದೀನಿ ಇನ್ನೊಂದು ಒಲೆ ಮೇಲೆ. ಇದ್ ನೋಡಿ, ಇದು ಕೈಯಲ್ಲಿ ದೋಸೆ ಹಿಡ್ಕೊಂಡ್ಬಿಟ್ಟು ಹೆಂಗ್ ಅಳ್ತಾ ಇದೆ ನೋಡಿ. ಒಂದು ವಾರಕ್ಕೆ ಎಷ್ಟು ಬಟ್ಟೆ ಬಿದ್ದಿದಾವೆ ನಮ್ಮ ಮನೆಯಲ್ಲಿ, ಇಷ್ಟೆಲ್ಲ ಬಟ್ಟೆ. ಈ ಕಡೆ ಯಾಕಿರವು ಗುಡಿಯ ಬಟ್ಟೆ, ಅಲ್ಲಿರವು ತೊಳೆಯಂತ ಬಟ್ಟೆ. ಅಲ್ಲೇ ನನ್ ಮಗ ಬ್ಯಾಗ್ ಇಕ್ಕಿದಾನೆ. ಸೊ ಇವೆಲ್ಲ ಇಷ್ಟು ತೊಳೆಯಂತ ಬಟ್ಟೆ ಒಂದ್ ಸ್ವಲ್ಪ ಅಲ್ಲೂ ಕೂಡ ಹಾಕೊಂಡಿದೀನಿ. ಇವೆಲ್ಲ ಇವತ್ತು ನನ್ ಮಗ ಮಧ್ಯಾಹ್ನ ಮಿಷನ್ ಬಂದು ಎಳೆದ್ಬಿಟ್ಟು ಹಾಕ್ತಾನೆ. ತರಕಾರಿಗಳೆಲ್ಲ ಉತ್ತರಿಸ್ಕೊಂಡು ಇಲ್ಲಿ ಹಿಂಗೆ ಬಿಟ್ಟಿದ್ದೀನಿ. ಎಲ್ಲ ತಿಂಡಿ ಆದ್ಮೇಲೆ ಇವೆಲ್ಲ ಎತ್ತಿ ನಾನು ನೀಟ್ ಮಾಡ್ಬೇಕು. ಇವಳು ನನ್ನ ಎತ್ಕೋ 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 ಅಂತ ಹೇಳ್ತಾನೆ ಇರ್ತಾಳೆ. ನನ್ ಮಗ ನೋಡಿ ಈಗ ಎದ್ದೇಳ್ತಾ ಇದ್ದಾನೆ. ದೋಸೆ ಇಷ್ಟು ರೆಡಿಯಾಗಿದೆ. ನಮ್ಮ ಮನೆಯವರು ತಿಂಡಿ ಕಟ್ಕೊಂಡು ಹೋದ್ರು. ಟೈಮ್ ಬಂದು ಏಳು ಕಾಲು ಆಗ್ತಾ ಇದೆ, ಅಂದ್ರೆ ಏಳು ಗಂಟೆ ಹದಿನೈದು ನಿಮಿಷ. ತರಕಾರಿ ನಾನು ನಿಮ್ಗೆ ಆಗ್ಲೇ ತೋರಿಸಿದ್ನಲ್ವ, ಅದು ಇಲ್ಲಿ ಜಾರಲ್ಲಿ ಹಾಕೊಂಡಿದ್ದೀನಿ ತರಕಾರಿ ಎಲ್ಲ. ಇದು ನಾನು ಸಣ್ಣದಾಗಿ ರುಬ್ಕೊಂತೀನಿ. ಇದು ರುಬ್ಕೊಂಡಾದ್ಮೇಲೆ ನಾನು ಏನು ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ನೋಡಿ ಫ್ರೆಂಡ್ಸ್, ನಾನು ತರಕಾರಿ ಏನಿದೆ ಸಣ್ಣದಾಗಿ ಇದೆಲ್ಲ ರುಬ್ಕೊಂಡಿದ್ದೀನಿ. ಇದು ಒಂದು ಬಟ್ಲಿಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊತೀನಿ. ಫ್ರೆಂಡ್ಸ್, ನಾನು ತರಕಾರಿ ಏನಿದೆ ಎಲ್ಲ ರುಬ್ಕೊಂಡಿದ್ದೀನಿ ಮಿಕ್ಸಿಯಲ್ಲಿ. ಮತ್ತು ಅದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ, ಉತ್ತರಿಸಿರೋಂಥ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಅದು ಕೂಡ ನಾನು ಹಾಕ್ಕೊತಾ ಇದ್ದೀನಿ. ಇದು ನಾನು ತಯಾರಿ ಮಾಡ್ತಿರೋದು ಗುಡಿಯಾಗೆ, ಅಂದರೆ ನನ್ನ ಮಗಳಿಗೆ. ಮತ್ತು ಇದಕ್ಕೆ ಏನು ಹಾಕ್ಕೊತೀನಿ ಅಂದರೆ ಉಪ್ಪು ಮತ್ತು ಕರಿಮೆಣಸಿನ ಪೌಡರ್. ನೋಡಿ ಫ್ರೆಂಡ್ಸ್, ನಾನು ಇಲ್ಲಿ ಒಂಚೂರು ಚಿಟಿಕೆ ಅಷ್ಟು ಅರಿಶಿನ ಪುಡಿ ಮತ್ತು ಕರಿಮೆಣಸಿನ ಪೌಡರ್, ಟೇಸ್ಟಿಗೆ ಉಪ್ಪು ಹಾಕ್ಕೊಂಡಿದ್ದೀನಿ. ಅರಿಶಿನ ಯಾಕೆ ಅಂದರೆ ನೆಗಡಿ ಇದ್ದರೆ ಮಕ್ಕಳಿಗೆ ಎಳ್ದಾಗುತ್ತೆ, ಮತ್ತು ಕರಿಮೆಣಸಿನ ಪೌಡರು ಕೂಡ ಅಷ್ಟೇ ಒಳ್ಳೇದಲ್ವಾ, ಅದಕ್ಕೋಸ್ಕರ ನಾನು ಇಷ್ಟನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಈಗ ನಾನು ಅಕ್ಕಿ ಹಿಟ್ಟನ್ನು ಹಾಕ್ಕೊತೀನಿ.
ಎರಡು ಚಮಚ ಮಾತ್ರ ನಾನು ಅಕ್ಕಿ ಹಿಟ್ಟನ್ನು ಈ ಚಮಚದಲ್ಲಿ ಮಿಕ್ಸ್ ಮಾಡ್ಕೊತೀನಿ. ನೋಡಿ, ಈ ರೀತಿ ಮಾಡಿದ್ರೆ ಮಕ್ಕಳಿಗೆ ತರಕಾರಿ ನಾವು ರುಬ್ಬಿದ್ದೀವಲ್ವ, ಚೆನ್ನಾಗಿ ಅವರಿಗೆ ಮೈಗೆ ಅಂಟುತ್ತೆ. ಈ ರೀತಿ ಟೇಸ್ಟಿನೂ ಚೆನ್ನಾಗಿರುತ್ತೆ, ಮಾಡಿ ತಿನ್ನಿಸಿ ಮಕ್ಕಳಿಗೆ. ನೋಡಿ ಫ್ರೆಂಡ್ಸ್, ಎಲ್ಲ ಮಿಕ್ಸ್ ಆಯಿತು. ಇದನ್ನು ನಾವು ಒಂದು ಸ್ವಲ್ಪ ಮಂದದಾಗಿ ದೋಸೆ ಹಾಕ್ಕೋಬೇಕು. ನೋಡಿ, ಈ ರೀತಿ ಮಂದದಾಗಿ, ಸ್ವಲ್ಪ ಮಂದವಾಗಿರಲಿ ದೋಸೆ, ಮಕ್ಕಳಿಗೆ ಮೆತ್ತಗೆ ಬರುತ್ತೆ. ಇದ್ರ ಮೇಲೆ ಒಂದು ತಟ್ಟೆಯನ್ನ ಮುಚ್ಕೊಳ್ಳೋಣ. ತಟ್ಟೆ ಮುಚ್ಕೊಂಡು ನೀಟಾಗಿ ಬೇಯಿಸ್ಕೊಳ್ಳೋಣ. ಆಮೇಲೆ ಇದು ನಾನು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಗುಡಿಯಾಗೆ ನಾನು ದೋಸೆನ ಮಾಡಿದ್ದೀನಿ ಆಲ್ರೆಡಿ. ಅವಳು ತಿಂದಿರೋ ಅಂತ ದೋಸೆ. ನಾನು ಇದನ್ನು ಮಾಡಿದಾಗ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ನನ್ನ ಮಗ ಫೋನ್ ತಗೊಂಡಿದ್ದ ಏನಕ್ಕೋ. ಇಷ್ಟು ತಿಂದಿದ್ದಾಳೆ ಅವಳು. ನಮ್ಮ ಮನೇಲೂ ನಾನು ಮಾಡಿದ್ನಲ್ಲ ನಮಗೆ, ಅದು ಕೂಡ ದೋಸೆ ಅವಳು ತಿಂದಿದ್ದಾಳೆ. ಇಷ್ಟು ನಾನು ದೋಸೆ ಮಾಡಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಮಕ್ಕಳು ತಿನ್ಕೊಂತಾರೆ. ಈ ಈ ರೀತಿ ಮಾಡಿ ಮಕ್ಕಳಿಗೆ ತಿನ್ನಿಸ್ಕೊಳ್ಳಿ. ಮತ್ತೆ ನಮ್ಮ ಮನೇಲಿ ಪಾತ್ರೆ ತೊಳ್ಕೊಂಡು ಇಷ್ಟು ಪಾತ್ರೆನ ಈಗ ಆಲ್ರೆಡಿ ಇವು ಬಿದ್ದಿರೋ ಅಂತ ಪಾತ್ರೆಗಳು, ಇದನ್ನ ನನ್ನ ಮಗ ತೊಳೆದು ಕ್ಲೀನ್ ಮಾಡ್ಕೊಂತಾನೆ. ಮನೆಯಲ್ಲಿ ನೋಡಿ ಇಲ್ಲಿ ಇಷ್ಟು ಎಲ್ಲ ಕಸ ಅಂಡಿದೆ ಇವತ್ತು. ಅಂದ್ರೆ ಇವೆಲ್ಲ ತೊಳೆಯೋ ಅಂತ ಬಟ್ಟೆಗಳನ್ನ ನಾನು ತೆಗ್ದು ಹಾಕ್ತಾ ಇದ್ದೀನಿ. ನೋಡಿ, ಇದನ್ನ ಏನು ಕಸ ಎತ್ಕೊಂಡಿಲ್ಲ. ಟೈಮ್ ನೋಡಿದ್ರೆ ಅಲ್ಲಿ ಎಂಟು ಕಾಲು ಆಗಿದೆ, ಅದ್ರಲ್ಲಿ ಕಾಲು ಗಂಟೆ ಮುಂದೆ ಇದೆ, ಆದ್ರೆ ಎಂಟು ಕಾಲಾಗಿದೆ. ಇನ್ನ ಹದಿನೈದು ನಿಮಿಷದಲ್ಲಿ ಇದೆಲ್ಲ ಕ್ಲೀನ್ ಮಾಡಿ ಬಾಕ್ಸ್ ಕಟ್ಟಿ ನಾನು ರೆಡಿ ಆಗಬೇಕು. ಇದೆಲ್ಲ ಮಾಡ್ಕೊಂಡು ನಾನು ನಿಮಗೆ ಸಿಗ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ತರಕಾರಿ ಪಲ್ಯ ರೆಡಿಯಾಗಿದೆ. ನಮ್ಮ ಮನೆಯವರು ಬಾಕ್ಸ್ ತಗೊಂಡೋಗಿದ್ದಾರೆ, ಮಿಕ್ಕಿದಿಷ್ಟು ನಮ್ಮ ಮನೆಗೆ. ನಾನು ಬಾಕ್ಸ್ ಎಲ್ಲ ಕಟ್ಕೊತಾ ಇದ್ದೀನಿ. ಕಟ್ಕೊಂಡಾದ್ಮೇಲೆ ನೋಡಿ ಮನೆ ಎಷ್ಟು ಕ್ಲೀನ್ ಆಗಿದೆ ಆಲ್ರೆಡಿ. ನನ್ನ ಮಗನು ನಾನು ಸೇರ್ಕೊಂಡ್ ಮಾಡ್ಕೊಂಡಿದೀವಿ. ಈಗೆಲ್ಲ ಎತ್ತಿ ಕ್ಲೀನ್ ಮಾಡ್ಕೊಂಡ್ರೆ, ಇಷ್ಟು ನೆಲ ಒರೆಸ್ಕೊಂಡ್ರೆ ಮುಗೀತು. ಅದನ್ನೆಲ್ಲ ಒರೆಸೋದು ನನ್ನ ಮಗ ಒರೆಸ್ಕೊಂತಾನೆ, ನಾನು ಎಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ನೋಡಿ ಎಲ್ಲ ಅವನೇ ಎತ್ತಿ ಕ್ಲೀನ್ ಮಾಡ್ತಾ ಇದ್ದಾನೆ. ನನ್ನ ಮಗನೂ ಕೂಡ ನನಗೆ ತುಂಬ ಹೆಲ್ಪ್ ಮಾಡ್ತಾನೆ, ಅದಕ್ಕೆ ನಾನು ತುಂಬ ಖುಷಿ ಪಡ್ತೀನಿ ಫ್ರೆಂಡ್ಸ್. ನನ್ನ ಮಗ ಅಂತೂ ನನಗೆ ತುಂಬಾನೇ ಹೆಲ್ಪ್ ಮಾಡ್ತಾನೆ. ನಿಮ್ಮ ಮನೇಲಿ ನಿಮ್ಮ ಮಕ್ಕಳು ಇದೇ ರೀತಿ ಹೆಲ್ಪ್ ಮಾಡ್ತಾರಾ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ನೋಡಿ, ತರಕಾರಿ ಎಲ್ಲ ಉತ್ತರಿಸಿರೋದಕ್ಕೆ ಇಷ್ಟು ಕಸ ಬಿದ್ದಿದೆ. ಗುಡಿಯ ಬ್ಯಾಗು ರೆಡಿಯಾಗಿದೆ. ಇವತ್ತು ಅವಳಿಗೆ ಆರೆಂಜ್ ಹಾಕಿದ್ದೀನಿ. ಬಾಕ್ಸ್ ಎಲ್ಲ ರೆಡಿಯಾಗಿದೆ. ಬಿಸಿನೀರು ಅವಳಿಗೆ ಕೊಡ್ತಾ ಇದ್ದೀನಿ. ನನ್ನ ಟಿಫನ್ ಕೂಡ ರೆಡಿಯಾಗಿದೆ. ನಾನಿವತ್ತು ತಿಂಡಿ ಅಲ್ಲಿಗೆ ಕಟ್ಕೊಂಡು ಹೋಗ್ತಾ ಇದ್ದೀನಿ. ನಾನು ಎಲ್ಲ ಬ್ಯಾಚಲ್ಲಿ ಜನ ಬರೋವಷ್ಟರಲ್ಲಿ ಅಲ್ಲೊಂಚೂರು ದೋಸೆ ಮತ್ತೆ ಪಲ್ಯ ಕಟ್ಕೊಂಡಿದ್ದೀನಿ, ತಿನ್ಕೊಂತೀನಿ. ಯಾಕಂದ್ರೆ ಇವತ್ತು ಟೈಮ್ ಆಗ್ಲಿಲ್ಲ. ಮನೆ ಎಲ್ಲ ಕ್ಲೀನ್ ಆಯ್ತು. ನೋಡಿ, ಇವಳಿಗೆ ತೆಗ್ದಿರೋ ಅಂತ ಬಟ್ಟೆಗಳಿವು. ಇಷ್ಟೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಮನೆ ಎಲ್ಲ ಕ್ಲೀನ್ ಆಯ್ತು. ಪಾತ್ರೆ ಅಷ್ಟಿದಾವೆ. ಈಗ ತಿಂಡಿ ತಿಂದು ಹಾಕಿರೋ ಅಂತ ಪಾತ್ರೆಗಳು ಈಗ ನನ್ನ ಮಗ ಬಂದು ತೊಳ್ಕೊಂತಾನೆ. ನಾನು ತಿನ್ನಕ್ಕೆ ಹಾಕೊಂಡಿದ್ದೆ ದೋಸೆ, ಮತ್ತೆ ಅದು ತಿನ್ನಕ್ಕೆ ಆಗ್ಲಿಲ್ಲ. ಇದು ಇದು ಎತ್ತಿ ನಾನು ಮುಚ್ಚಿಟ್ಬಿಟ್ಟು ಹೋಗ್ತೀನಿ. ಇಷ್ಟೆಲ್ಲ ಮಾಡ್ಕೊಂಡಿದೀವಿ ಫ್ರೆಂಡ್ಸ್. ಮತ್ತೆ ನೆಕ್ಸ್ಟ್ ಸಿಗೋಣ. ನೋಡಿ ಫ್ರೆಂಡ್ಸ್, ಸಾಯಂಕಾಲ ಎಂಟು ಏಳು ಮುಕ್ಕಾಲಾಗಿದೆ ಟೈಮು. ನಮ್ಮ ಮನೆಯಲ್ಲಿ ಬಂದಿದ್ದು. ನಾನು ಮನೆಗೆ ಬಂದು ನನ್ನ ಮಗ ಬಟ್ಟೆ ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕಿದ್ದಾನೆ.
ಎಲ್ಲ ಕ್ಲೀನ್ ಮಾಡಿದ್ದಾನೆ. ಇವೆಲ್ಲ ಒಣಗಾಕ್ಬೇಕು. ಇವಾಗ ಸ್ವಲ್ಪ ತೊಳೆಯವು, ತೊಳೆದ್ಬಿಟ್ಟು ಒಣಗಾಕಿದ್ದಾನೆ. ಇಲ್ಲಿ ನೋಡಿ ಅಣ್ಣನ ಹತ್ರ ಗುಡಿಯ ಯಾವ ಥರ ಆಟ ಆಡ್ತಿದ್ದಾಳೆ. ಸಾಯಂಕಾಲ ಇವತ್ತು ಎಷ್ಟೋ ದಿನ ಆಗಿತ್ತು ಈ ಥರ ಅವಳು ಆಟ ಆಡಿ, ಬರೀ ಅಳ್ತಾನೆ ಇರ್ತಿದ್ಲು. ಆದರೆ ನೋಡಿ ಇವತ್ತು ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾಳೆ ಅವ್ರ ಅಣ್ಣನ ಜೊತೆ.
ಅಮ್ಮ.
ಈ ರೀತಿ ಆಟ ಆಡ್ತಿದ್ದಾಳೆ. ನನಗೆ ನೋಡಿ ತುಂಬಾ ಖುಷಿ ಆಯ್ತು ಇವತ್ತು. ಯಾವ ಮಟ್ಟಕ್ಕೆ ಆಟ ಆಡ್ತಿದ್ದಾಳೆ ನೋಡಿ ಅವ್ರ ಅಣ್ಣನ ಜೊತೆ. ಏಯ್ ಗುಡಿಮಾ, ಹಾಯ್ ಬಲ್, ಹಾಯ್ ಕಣ. ತುಂಬ ದಿನ ಆಗಿತ್ತು ಫ್ರೆಂಡ್ಸ್ ಅಮ್ಮಾಗೆ ಅಮ್ಮ ಅವ್ರ ಅಣ್ಣನ ಜೊತೆ ಆಟಾಡಿ ಈ ಥರ. ಅಂದರೆ ಅವಳು ಬೇಬಿ ಕೇರಲ್ಲಿ ಇದ್ಲಲ್ವಾ, ಬರೀ ಅದೇ ಒಂದು ಸ್ವಲ್ಪ ಅವಳಿಗೆ ಫೀಲಿಂಗ್ ಇತ್ತು. ಈಗ ಒಂದು ಸ್ವಲ್ಪ ಅಡ್ಜಸ್ಟ್ ಆಗ್ತಿದ್ದಾಳೆ.
ಪಾಪ
ಹಂಗಾಗಿ ಮಕ್ಳ ಜೊತೆನೂ ಅಲ್ಲಿ ಆಟ ಆಡ್ತಿದ್ದಾಳೆ.
ಪಾಪ
ಇವತ್ತು ತುಂಬ ದಿನ ಆಗಿತ್ತು ಈ ರೀತಿ ಬಂದು ಆಟ ಆಡ್ತಿದ್ದಾಳೆ ಅವ್ರ ಅಣ್ಣನ ಜೊತೆ. ನೋಡಿ ಈ ರೀತಿ ಮೊದಲು ಆಟ ಆಡ್ತಿದ್ಲು ಮನೆಯಲ್ಲಿರೋ ತನಕ ಇದೇ ರೀತಿ ಅವಳು ಆಟ ಆಡ್ತಿದ್ದಿದ್ದು. ಬಟ್ ಆಟ ಎಲ್ಲ ಮರ್ತೋಗಿದ್ಲು. ನೋಡಿ ಇಲ್ಲಿ ಹೆಂಗೆ ಎತ್ಕೊಂಡು ಹೆಂಗೆ ಆಟ ಆಡ್ತಿದ್ದಾನೆ ಅಲ್ಲಿ ನೋಡಿ. ಮಖದ ಮೇಲೆ ಕಾಲು ಹೆಂಗೆ ಇಟ್ಟು ಹೊಡಿಯಕ್ ನೋಡ್ತಾಳೆ ಅಲ್ಲಿ ನೋಡಿ.
ಅವ್ರ
ಅಣ್ಣನ ಜೊತೆ ಈ ರೀತಿ ಆಟ ನೋಡಿ ನಿಮ್ಗೆ ಏನು ಅನಿಸುತ್ತೆ ಕಮೆಂಟ್ಸಲ್ಲಿ ತಿಳಿಸಿ. ಛೀ ಪೋಲ. ನೋಡಿ ಫ್ರೆಂಡ್ಸ್, ಅವ್ರ ಅಣ್ಣನಿಗೆ ಏನು ಗತಿ ಮಾಡಾಕ್ತಿದ್ದಾಳೆ. ಇದೇ ಗತಿ ಮಾಡೋದವಳು ಜಾಸ್ತಿ ಅವ್ರ ಅಣ್ಣನ ಹತ್ರ. ನಮ್ಮ ಮನೆಯಲ್ಲಿ ಜಾಸ್ತಿ ಇಷ್ಟಪಡೋದು ಅಂದರೆ ನನಗಿಂತ ಅವ್ರ ಪಪ್ಪಂಕಿಂತ ಅವ್ರ ಅಣ್ಣಂಗೆ ಜಾಸ್ತಿ ಇಷ್ಟಪಡ್ತಾಳೆ ಅವಳು. ತುಂಬ ಇಷ್ಟಪಡ್ತಾಳೆ ಅವ್ರ ಅಣ್ಣಂಗೆ. ನೋಡಿ ಅಲ್ಲಿ ಏನೇನು ಮಾಡ್ತಿದ್ದಾಳೆ. ಏಯ್ ಆಗಲೇ ಅರ್ಧ ಗಂಟೆಯಿಂದ ನನ್ನ ಜೊತೆ ಆಡ್ತಾ ಇದ್ಲು. ಅವ್ರ ಅಣ್ಣ ಟ್ಯೂಷನ್ನಿಂದ ಈಗ ಬಂದ್ಬಿಟ್ಟು ಬ್ಯಾಗ್ ಇಕ್ಕಿ ತಂಗಿ ಜೊತೆ ಆಟ ಆಡ್ತಿದ್ದಾನೆ. ಅದೇ ಹೇಳ್ತಾ ಇದ್ದ, ತುಂಬ ದಿನ ಆಗೋಯ್ತು ನಿನ್ನ ಜೊತೆ ಆಟಾಡಿ, ಖುಷಿಯಿಂದ ಆಟ ಆಡ್ತಾ ಇಲ್ಲ ಅಂತ. ನಾನು ಇವತ್ತು ಹೇಳ್ದೆ ಆಟ ಆಡ್ತಿದ್ದಾಳೆ ಕಣೋ ಚೆನ್ನಾಗಿ ಅಂತ. ನೋಡಿ ಅಣ್ಣನ ಜೊತೆ ಸೇರ್ಕೊಂಡು ಆಟ ಆಡ್ತಿದ್ದಾಳೆ.
ಮರಿ.
ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಸಿಗೋಣ ಇನ್ನೊಂದು ವಿಡಿಯೋ ಮುಖಾಂತರ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹಂಗೆ ನೋಡಿ ನೋಡಿ ಹೆಂಗ್ ಅವ್ರ ಅಣ್ಣಂಗೆ ನೋಡಿ ಹೆಂಗ್ ಹೊಡಿತಾಳೆ ನೋಡಿ, ಯಾವ ಮಟ್ಟಕ್ಕೆ ಹೊಡಿತಿದ್ದಾಳೆ.
I.
ಇದು ಕುಮಾ. ಟವಲ್ಗಳೆಲ್ಲ ತೊಳೆದು ಒಣಗಿರವು ತಂದು ಹಾಕೊಂಡಿದ್ದಾನೆ ನನ್ನ ಮಗ.
<laughs>
I I I I I I
ಏಯ್ ಜುಫಿ. okay friends, next ಸಿಗೋಣ ಇನ್ನೊಂದು ವಿಡಿಯೋ ಮುಖಾಂತರ.
ಔ.
ಅಲ್ಲಿವರೆಗೂ ಬಾಯ್ ಬಾಯ್ ಫ್ರೆಂಡ್ಸ್. ನಮ್ಮ ಮನೇಲಿ ಈ ರೀತಿ ಖುಷಿ ನೋಡಿ ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ನನಗಂತೂ ತುಂಬಾ ಖುಷಿ ಆಗುತ್ತೆ. ನನ್ನ ಮಗಳು ಈ ರೀತಿ ಅವ್ರ ಅಣ್ಣನ ಜೊತೆ, ಅವ್ರ ಪಪ್ಪನ ಜೊತೆ, ಎಲ್ಲರ ಜೊತೆ ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾಳೆ ಈ ನಡುವೆ.
Stop. Mm. Mm. Ah. Mera. Me, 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 me. Me, me.
Yeah.